Gangavathy ನಗರ ಮತ್ತು ಗ್ರಾಮೀಣ ಪ್ರದೇಶಗಳಲ್ಲಿರುವ ಖಾಸಗಿ ಶಿಕ್ಷಣ ಸಂಸ್ಥೆಗಳಲ್ಲಿ ಪಾಲಕರುಗಳಿಂದ ಅತಿ ಹೆಚ್ಚು ಡೊನೇಷನ್ ವಸೂಲಾತಿ ಮಾಡುತ್ತಿದ್ದ ಆರೋಪಗಳು ನಮ್ಮ ಗಮನಕ್ಕೆ ಬಂದಿದ್ದು, ಕೂಡಲೇ ಅಂಥ ಖಾಸಗಿ ಶಿಕ್ಷಣ ಸಂಸ್ಥೆಗಳ ವಿರುದ್ಧ ಕಾನೂನು ರೀತಿ ಕ್ರಮ ಕೈಗೊಳ್ಳುವ ಮೂಲಕ ಅಂತಹ ಖಾಸಗಿ ಶಿಕ್ಷಣ ಸಂಸ್ಥೆಗಳು ವಿದ್ಯಾರ್ಥಿಗಳು ಮತ್ತು ಪಾಲಕರುಗಳಿಂದ ಅತಿ ಹೆಚ್ಚು ಡೊನೇಷನ್ ವಸೂಲು ಮಾಡೋದನ್ನು ನಿಲ್ಲಿಸಿ, ಮಕ್ಕಳಿಗೆ ಶೈಕ್ಷಣಿಕ ಗುಣಾತ್ಮಕ ಶಿಕ್ಷಣ ನೀಡುವಲ್ಲಿ ಖಾಸಗಿ ಶಿಕ್ಷಣ ಸಂಸ್ಥೆಗಳು ಮುಂದಾಗುವಂತೆ ಗಂಗಾವತಿ ನಗರದ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಬಿ ವೆಂಕಟೇಶ್ ಅವರು ಖಾಸಗಿ ಶಿಕ್ಷಣ ಸಂಸ್ಥೆಗಳಿಗೆ ಖಡಕ್ ಎಚ್ಚರಿಕೆ ನೀಡಿದ್ದಾರೆ.
ಈಗ ಖಾಸಗಿ ಶಾಲೆಗಳಿಗೆ ಈಗಾಗಲೇ ಮೂರು ತಾಲೂಕುಗಳ ಖಾಸಗಿ ಶಾಲೆಗಳಿಗೆ ನೋಟಿಸನ್ನು ಕೊಟ್ಟಿದ್ದೀವಿ. ಏನು ಕನ್ನಡಪರ ರಕ್ಷಣಾ ವೇದಿಕೆಗಳ ಒಕ್ಕೂಟದವರು ಬಂದು ಫೀಯನ್ನು ಹೆಚ್ಚಾಗಿ ತೆಗೆದುಕೊಳ್ತಾ ಇದ್ದಾರೆ, ಡೊನೇಷನ್ ವಸೂಲಿ ಮಾಡ್ತಾ ಇದ್ದಾರೆ ಅಂತ ದೂರುಗಳನ್ನು ಕೊಟ್ಟಿದ್ದಾರೆ. ನಾವು ಕೂಡ ಮುಂದಿನ ವಾರದಲ್ಲಿ ಅವರ ಒಂದು ಸಭೆಯನ್ನು ಕರೆದು ಆ ಬಗ್ಗೆ ಅವರಿಗೆ ಒಂದು ಈಗಾಗಲೇ ಲಿಖಿತ ಎಚ್ಚರಿಕೆಯನ್ನು ನೀಡಿದ್ದೀವಿ. ಏನು ಫೀಸ್ ತೆಗೆದುಕೊಳ್ಬೇಕು, ಏನು ನಿಯಮಾನುಸಾರ ಅಷ್ಟು ಫೀಸನ್ನು ತೆಗೆದುಕೊಳ್ಳಿ ಅಂತ ಹೇಳಿದ್ದೀವಿ. ಅದು ಈ ಬಗ್ಗೆ ಮತ್ತೆ ಪರಿಶೀಲನೆ ಮಾಡ್ತೀವಿ.
ಯಾವ ಖಾಸಗಿ ಸ್ಕೂಲ್ಗಳು ಇಲ್ಲಿವರೆಗೆ ದೂರು ದಾಖಲಾಗಿವೆ? ಯಾವ ಖಾಸಗಿ ಶಾಲೆಗಳ ಮೇಲೆ ಇಲ್ಲಿವರೆಗೆ ತಾವು ಕ್ರಮ ಕೈಗೊಂಡು?
ಇಲ್ಲ, ಈಗ ನಮ್ಮ ದೂರುಗಳನ್ನು ಈಗ ಕೊಟ್ಟಿದ್ದಾರೆ. ಅದರಲ್ಲಿ ಪರ್ಟಿಕ್ಯುಲರ್ ಆಗಿ ಕೊಟ್ಟರೆ ಎಲ್ಲ ಶಾಲೆಗಳಂತ ಹೇಳಿದ್ದಾರೆ. ಕಾರಟಗಿ ಭಾಗ ಇರ್ಬೋದು, ನಮ್ಮ ಗಂಗಾವತಿ ಭಾಗ, ಹೆಚ್ಚಿನ ದೂರುಗಳು ಗಂಗಾವತಿ ನಗರ ಮತ್ತು ಕಾರಟಗಿ ಭಾಗದ, ಕಾರಟಗಿ ನಗರದ ಶಾಲೆಗಳ ಮೇಲೆ ಬಂದಿದ್ದಾವೆ. ಹೇಳಿದರೆ ಕಾರಟಗಿ ನಗರ ಮತ್ತು ಗಂಗಾವತಿ ನಗರದ ಶಾಲೆಗಳು ಅತಿ ಹೆಚ್ಚಿನ ಒಂದು ಡೊನೇಷನ್ ಫೀ ಅಂತ ತೆಗೆದುಕೊಡ್ತಾ ಇದೆ ಅಂತ ಹೇಳಿದ್ದಾರೆ. ಅವರನ್ನು ಕೂಡ ನಾವು ಮುಂದಿನ ವಾರ ಮೀಟಿಂಗನ್ನು ಕರೆದು ಆ ಬಗ್ಗೆ ಪರಿಶೀಲನೆ ಮಾಡ್ತೀವಿ.